ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ.
ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಗಣೇಶೋತ್ಸವದ ಮೇಲೆ ಆಕ್ರಮಣ ಮಾಡಿದಂತ ಜಿಹಾದಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿ ಜಿಹಾದಿಗಳಿಗೆ ಬೋಲೋ ಭಾರತ್ ಮಾತಾ ಕಿ. ಈ ಪ್ರತಿಭಟನೆ ಈ ಜಿಹಾದಿಗಳ ವಿರುದ್ಧ. ಇವತ್ತು ನಾವು ಕರ್ನಾಟಕದಲ್ಲಿ ಗಣೇಶೋತ್ಸವ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆ ಒಂದಷ್ಟು ಕಾನೂನುಗಳನ್ನು ಮಾಡಿದೆ. ಆ ಗಣೇಶೋತ್ಸವ ಮಾಡಬೇಕಾದ್ರೆ ಅದಕ್ಕೆ ಏನೆಲ್ಲ ಮುಂಜಾಗ್ರತವಾಗಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕು, ನಮ್ಮ ಮೆರವಣಿಗೆಯ ದಾರಿ ಯಾವುದು, ಇದೆಲ್ಲವನ್ನ ನಾವು ಪೊಲೀಸ್ ಇಲಾಖೆಗೆ ತಿಳಿಸಬೇಕು. ಇದೆಲ್ಲವನ್ನ ನಮ್ಮ ಗಣೇಶೋತ್ಸವ ಸಮಿತಿಯವರು ತಿಳಿಸಿದ್ದಾರೆ. ಹಾಗಾದ್ರೆ ರಕ್ಷಣೆ ಕೊಡುವ ಜವಾಬ್ದಾರಿ ಯಾರ್ದು? ಪೊಲೀಸ್ ಇಲಾಖೆ. ಪ್ರತಿ ವರ್ಷ ಏನು ಮಂಡ್ಯದ ನಾಗಮಂಡ ಮಂಗಳ ಇದೆ, ಅಲ್ಲಿ ಅವರು ಯಾರಂತ ಕೇಳಿದ್ರೆ ಅಲ್ಲಿಯ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ಮಗ ಅದರ ಅಧ್ಯಕ್ಷ, ಆ ಸಮಿತಿಯ ಅಧ್ಯಕ್ಷ. ಇನ್ನೊಂದು ಅಲ್ಲಿ ಗಣೇಶೋತ್ಸವ ನಡೀತದೆ. ಅದೇನು ನಾವಿವತ್ತು ಹಿಂದುಳಿದ ವರ್ಗ ಅಂತ ಹೇಳ್ತಾರೆ, ಉಪೇ ಉಪೇಕ್ಷಿತ ಬಂಧುಗಳು ಅವರು ನಡೆಸುವಂತ ಗಣೇಶೋತ್ಸವ. ನಿನ್ನೆ ಆ ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡ್ಲಿಕ್ಕಂತ ಸಾರ್ವಜನಿಕ ಮೆರವಣಿಗೆಯಲ್ಲಿ ಹೋಗುವಾಗ ಮಸೀದಿಯ ಮುಂದೆ ಗಣೇಶ ಬಂದಾಗ ಅಲ್ಲಿ ಗಲಭೆ ಎಲ್ಲ ಆಗ್ತದೆ. ಆ ಗಲಭೆ ಈ ವರ್ಷ ಮಾತ್ರ ಆದ್ರಲ್ಲ, ಹೋದ ವರ್ಷ ಕೂಡ ನಡೆದಿತ್ತು. ಅಲ್ಲಿಯ ನಮ್ಮ ತುಂಬಾ ಜನ ಕಾರ್ಯಕರ್ತರು ಹೇಳ್ತಾರೆ, ಹೋದ ವರ್ಷ ಕೂಡ ಅಲ್ಲಿ ನಡೆದಿತ್ತು, ಇಷ್ಟು ದೊಡ್ಡ ಮಟ್ಟದಲ್ಲದಿದ್ರು ನಡೆ.